ಈ ಒಂದು ಕೇತುಗ್ರಸ್ತ ಸೂರ್ಯಗ್ರಹಣ ಬಂದಿದೆ. ಚಂದ್ರಗ್ರಹಣ ಸೂರ್ಯಗ್ರಹಣ ಒಟ್ಟಿಗೆ ಬರೋದು ಅಥವಾ ಹಿಂದೆ ಮುಂದೆ ಬರೋದು ಸಾಮಾನ್ಯನ ಅಥವಾ ಅಪರೂಪನ? ಇದು ನಿಜ ಒಂದು ದೇಶದಲ್ಲಿ ಗೋಚರ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಗೋಚರ ಆಗಲ್ಲ ಅಂದಿದ್ರು ಸಹ ನಾವು ಈ ಒಂದು ಸೂರ್ಯಗ್ರಹಣವನ್ನ ಆಚರಣೆ ಮಾಡ್ಬೇಕಾ?
ಸೂರ್ಯಗ್ರಹಣ ಬಂದ ಮೇಲೆ ಚಂದ್ರಗ್ರಹಣ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಮಹಾಭಾರತ ಅಂತ ತೆಗೆದುಕೊಂಡಾಗ 14 ದಿನ ಪರ್ವಗಳೇನು ನಡೆಯುತ್ತೆ, 18 ಪರ್ವಗಳೇನು ನಡೆಯುತ್ತೆ, 14 ದಿನ ಗ್ರಹಣಗಳೇ ಸಂಭವಿಸಿರುತ್ತೆ ಅಂತ ಹೇಳ್ತವೆ. ಹಾಗೆ 14 ದಿವಸಕ್ಕೆ ಏನು 14 ದಿವಸ ಅಂದರೆ 7ನೇ ತಾರೀಕು ಚಂದ್ರಗ್ರಹಣ ಸಂಭವಿಸ್ತು, ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸ್ತು. ಅಲ್ಲಿಂದ 14 ದಿವಸಕ್ಕೆ ಕೇತುಗ್ರಸ್ತ ಸೂರ್ಯಗ್ರಹಣ ಪ್ರಾರಂಭ ಆಗ್ತದೆ.
ಹೌದು,
ಇದು ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಭಾರತಕ್ಕೆ ಯಾವುದೇ ರೀತಿಯ ಆಚರಣೆ ಇಲ್ಲ ಅಂತ ಹೇಳಿ ಶಾಸ್ತ್ರೀಯವಾಗಿ ಹೇಳಿದ್ರು. ಗ್ರಹಣ ಅಂತ ಅಂದ ಮೇಲೆ ಸೂರ್ಯನೊಬ್ಬನೇ, ಚಂದ್ರನೊಬ್ಬನೇ, ಭೂಮಿ ಇರತಕ್ಕಂಥದ್ದು ಒಂದೇ.
ಭೂಮಿಯೂ ಒಂದೇ.
ಹಾಗಾಗಿ ಯಾವಾಗ ಈ ಗ್ರಹಣ ಸಂಭವಿಸುತ್ತೆ ಅಂದಾಗ ಸೂರ್ಯ ಕೇತುವಿನ ಮಧ್ಯದಲ್ಲಿ ಭೂಮಿ ಬಂದು ಸೇರದಂತಹ ಸಮಯದಲ್ಲಿ ಬರ್ತಕ್ಕಂಥದ್ದೇ ಗ್ರಹಣ. ಹೀಗಾಗಿ ಇದು ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಹೇಳ್ತೇವೆ. ಇದರ ಆಚರಣೆಗಳನ್ನು ನಾವು ಭಾರತದಲ್ಲಿ ಗೋಚರಿಸಲದೇ ಇದ್ದರೂ ನಮ್ಮ ದ್ವಾದಶ ರಾಶಿಗಳ ಮೇಲೆ ಬೀಳ್ತಕ್ಕಂಥ ಫಲಾಫಲಗಳ ಮೇಲೆ ಅದರ ಆಚರಣೆ ಮಾಡೋದ್ರಿಂದ ಈ ಕೇತುಗ್ರಸ್ತ ಸೂರ್ಯಗ್ರಹಣದಿಂದ ಆಗ್ತಕ್ಕಂಥ ನಷ್ಟವನ್ನಾಗಲಿ ಅಥವಾ ಕೆಟ್ಟ ದೃಷ್ಟಿಯನ್ನಾಗಲಿ ನಾವು ಬಗೆಹರಿಸ್ಕೊಳ್ಳೋದು ಕಡಾಖಂಡಿತವಾಗಿ ಸಾಧ್ಯವಾಗುತ್ತೆ.